Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ಟೈಸನ್ ಕೋಳಿ ಸುಕ್ಕವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ತುಂಬ ಸಮಯದಿಂದ ಅಂದ್ಕೊಳ್ತಾ ಇದ್ದೆ, ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು. ಅದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತದೆ, ಅದೇ ರೀತಿ ಗಟ್ಟಿ ಅಂತ ಹೇಳಿ ನಾವು ಮಾಡ್ತಿರ್ಲಿಲ್ಲ. ಆದರೆ ಒಮ್ಮೆ ಟ್ರೈ ಮಾಡೋಣ ಅಂತೇಳಿ ಇಲ್ಲಿ ಒಂದೂವರೆ ಕೆ ಜಿ ಆಗುವಷ್ಟು ಟೈಸನ್ ಕೋಳಿಯನ್ನು ತಂದಿದ್ದೇನೆ. ಇವಾಗ ಒಂದು ಪಾತ್ರೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿ ಆಮೇಲೆ ಒಂದು ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ಅದನ್ನು ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಇದು ಫ್ರೈ ಮಾಡಿ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಕರಿಬೇವು, ಹಾಗೆಯೇ ಒಂದು ಎರಡು ಕಾಯಿಮೆಣಸು, ಮತ್ತು ಸ್ವಲ್ಪ ಶುಂಠಿ ಏನೋ ಬೇಕಾದರೆ ಹಾಕ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು. ನಾನು ಇಷ್ಟು ಮಾತ್ರ ಹಾಕ್ತಾ ಇದ್ದೇನೆ. ಇವಾಗ ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ನಾನಿಲ್ಲಿ ಕೋಳಿಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಗೊಂಡಿದ್ದೆ, ಅದನ್ನು ಹಾಕ್ತೇನೆ. ನೋಡಿ, ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದೆ. ಪೇಸ್ಟ್ ಇಲ್ಲದಿದ್ದರೆ ಜಿಂಜರ್ ಮತ್ತು ಗಾರ್ಲಿಕನ್ನು ಕಟ್ ಮಾಡಿ ಕೂಡ ಹಾಕ್ಬೋದು. ನಾನು ಪೇಸ್ಟ್ ಹಾಕಿದೆ. ಹಾಗೆ ಅದನ್ನು ಫ್ರೈ ಮಾಡಿ ಆದಮೇಲೆ ನಾನಿಲ್ಲಿ ಚಿಕನನ್ನು ಹಾಕ್ತಾ ಇದ್ದೇನೆ. ಈ ಚಿಕನ್ ಸ್ವಲ್ಪ ಗಟ್ಟಿ ಅಂತ ಹೇಳ್ತಾರೆ, ಅಷ್ಟು ಬೇಗನೆ ಬೇಯುವುದಿಲ್ಲ, ಹಾಗಾಗಿ ಹೆಚ್ಚಾಗಿ ನಾವೆಲ್ಲ ಇದನ್ನು ತರುವುದಿಲ್ಲ. ಇವಾಗ ಚಿಕನನ್ನು ಹಾಕಿ ಆದಮೇಲೆ ಅದಕ್ಕೆ ಸ್ವಲ್ಪ ಅರಸಿನ, ಬೇಕಾದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಇಡ್ತೇನೆ. ಇದರಲ್ಲೇ ಬರುವ ನೀರಷ್ಟು ಸಾಕಾಗೋದಿಲ್ಲ, ಯಾಕೆಂದರೆ ಇದು ಸ್ವಲ್ಪ ಬೇಯಲಿಕ್ಕೆ ಟೈಮ್ ತಗೊಳ್ತದೆ. ಈಗ ನನಗೆ ಇದನ್ನು ಸ್ವಲ್ಪ ಬೇಗನೆ ಬೇಯಲಿಕ್ಕೆ ಬೇಕಾಗಿ ಇದಕ್ಕೆ ಒಂದು ಟಿಪ್ಸು ಕೂಡ ಹೇಳ್ತೇನೆ, ಅದನ್ನು ನನಗೆ ಬೇರೆಯವರು ಹೇಳಿದರು. ಇವಾಗ ಈ ಪದಾರ್ಥಕ್ಕೆ ಮಸಾಲ ಮಾಡಬೇಕಿದ್ರೆ ನಾನಿಲ್ಲಿ ಒಂದು ನೀರುಳ್ಳಿಯನ್ನು ಇದೇ ಕೆಂಡದಲ್ಲಿ ಹಾಕಿ ಫ್ರೈ ಮಾಡ್ತೇನೆ. ಇಲ್ಲಿ ಉಳಿದ ಮಸಾಲವನ್ನು ಸ್ವಲ್ಪ ತವಾದಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ಮೆಣಸು, ಕೊತ್ತಂಬರಿ, ಜೀರಿಗೆ, ಸ್ಪೈಸಸ್, ಬಡ್ಶೇಪು ಅದೆಲ್ಲ ತೊಗೊಂಡಿದ್ದೇನೆ, ಮೆಂತೆ ತೊಗೊಂಡಿದ್ದೇನೆ. ಅದನ್ನೆಲ್ಲ ಹಾಕಿ ಇಲ್ಲಿ ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ಒಂದು ನಾನು ಹನ್ನೆರಡು ಮೆಣಸು ತೊಗೊಂಡಿದ್ದೇನೆ. ಜಾಸ್ತಿ ಖಾರ ಬೇಡ ಅಂತೇಳಿ, ಇದು ಸ್ವಲ್ಪ ಖಾರನೇ ಇದೆ, ಹಾಗಾಗಿ ಹನ್ನೆರಡು ಮೆಣಸು ತೊಗೊಂಡಿದ್ದೇನೆ. ಹಾಗೆ ಅದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಒಳ್ಳೆಯ ಘಮ ಬರುವ ತನಕ ಇದನ್ನು ಫ್ರೈ ಮಾಡಿಕೊಂಡೆ. ನೋಡಿ, ಇಲ್ಲಿ ನಾನು ಹೇಳಿದ ಒಂದು ಟಿಪ್ಸ್ ಏನೆಂದರೆ, ಈ ಚಿಕನ್ ಬೇಯಿಸುವಾಗ ಅದಕ್ಕೆ ಲಿಂಬೆ ಹುಳಿ ರಸ ಹಾಕಿದರೆ ಇದು ಸಾಫ್ಟಾಗಿ ಬೇಯ್ತದೆ ಅಂತ ನಮಗೆ ಈ ಟಿಪ್ಸನ್ನೊಬ್ಬರು ಹೇಳಿದರು. ಹಾಗಾಗಿ ನಾವು ಕೂಡ ಟ್ರೈ ಮಾಡಿದೆವು. ಹಾಗೆ ಇಲ್ಲಿ ಒಂದು ಸಣ್ಣ ಲಿಂಬೆ ಹುಳಿಯ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸಲಿಕ್ಕಿಟ್ಟೆ. ಅಷ್ಟಾಗುವಾಗ ಇಲ್ಲಿ ನೋಡಿ, ನೀರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಕೆಂಡದಲ್ಲಿ ಹಾಕಿದ್ದಲ್ವ, ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಮಾಡೋದ್ರಿಂದ ಅದರ ಘಮ ಒಳ್ಳೆಯದಿರ್ತದೆ. ಹಾಗೆ ಎಲ್ಲವನ್ನು ಫ್ರೈ ಮಾಡಿ ಆದಮೇಲೆ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ತೇನೆ. ಇವಾಗ ನೋಡಿ, ಇದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಅರಸಿನ, ಫ್ರೈ ಮಾಡಿದಂಥ ನೀರುಳ್ಳಿ, ಹಾಗೆಯೇ ಹುಣಸೆ ಹುಳಿ ಬೇಕಾದರೆ ಹಾಕ್ಬೋದು. ನಾನಿಲ್ಲಿ ಲಿಂಬೆ ಹುಳಿ ರಸ ಹಾಕಿದ ಕಾರಣ ಅದನ್ನು ಹಾಕಲಿಲ್ಲ. ಹಾಗೆಯೇ ಸ್ವಲ್ಪ ನೀರು ಹಾಕಿ ನೈಸಾಗಿ ಇದನ್ನು ನಾನು ಗ್ರೈಂಡ್ ಮಾಡ್ತಾ ಇದ್ದೇನೆ. ನೋಡಿ, ತುಂಬಾ ನೈಸಾಗಿ ಗ್ರೈಂಡ್ ಆಯಿತು. ಇವಾಗ ಈ ಕಡೆ ಇಲ್ಲಿ ಚಿಕನ್ ಬೇಯಿಸ್ಲಿಕ್ಕೆ ಇಟ್ಟಿದ್ದೆ ಅಲ್ವಾ, ಈಗ ಅರ್ಧ ಗಂಟೆ ಆಯಿತು. ಅರ್ಧ ಗಂಟೆ ಬೇಯಿಸಿದ್ದೇನೆ, ನೀರು ಕೂಡ ಡ್ರೈ ಆಗ್ತಾ ಬಂತು. ಹಾಗೆ ಕಡೆದಿಟ್ಟ ಮಸಾಲವನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ಕಲ್ಲರ್ ಕಲ್ಲರ್ ನೋಡುವಾಗಲೇ ಖುಷಿ ಆಗ್ತದೆ, ಅಷ್ಟು ಒಳ್ಳೆ ಕಲ್ಲರ್ ಇದೆ ಮಸಾಲಕ್ಕೆ. ಹಾಗೆ ಸ್ವಲ್ಪ ಜಾರು ತೊಳೆದ ನೀರನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಇವಾಗ ನಾನು ಇಷ್ಟು ತೆಳು ಮಾಡಿ ಇಟ್ಟಿದ್ದೇನೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡೋದ್ರಿಂದ ಇದು ಬೇಗನೆ ದಪ್ಪವಾಗಿ ಬಿಡ್ತದೆ. ಹಾಗೆ ಅಷ್ಟೆಲ್ಲ ಹಾಕಿ ನಾನು ಕುದಿಸಲಿಕ್ಕೆ ಇಟ್ಟೆ. ಇಲ್ಲಿ ಈ ಕಡೆ ಸ್ವಲ್ಪ ಕಾಯಿ ತುರಿ ಹಾಗೂ ಅದಕ್ಕೆ ಸ್ವಲ್ಪ ಅರಸಿನವನ್ನು ಹಾಕಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಕಾಯಿ ತುರಿಯನ್ನು ಫ್ರೈ ಮಾಡಿ ಹಾಕೋದ್ರಿಂದ ಒಳ್ಳೆ ಘಮ ಬರ್ತದೆ, ಅದೇ ರೀತಿ ಟೇಸ್ಟ್ ಕೂಡ ಸೂಪರಾಗಿರ್ತದೆ. ನೋಡಿ, ಇಲ್ಲಿ ಕಾಯಿ ತುರಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಹಾಗೆ ಒಳ್ಳೆ ಘಮ ಬರುವ ತನಕ ಇದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ಹಾಗೆ ಕಾಯಿ ತುರಿ ಫ್ರೈ ಆಯಿತು. ಈ ಕಡೆ ಮಸಾಲ ಕೂಡ ಚೆನ್ನಾಗಿ ಕುದಿದಿದೆ. ಹಾಗೆ ಇಲ್ಲಿ ಫ್ರೈ ಮಾಡಿದಂಥ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಸ್ವಲ್ಪ ಡ್ರೈ ಆಗುವ ತನಕ ನಾವು ಸ್ವಲ್ಪ ಉರಿಯಲ್ಲಿಟ್ಟರೆ ಸಾಕು. ನಾನಿಲ್ಲಿ ಒಲೆಯಲ್ಲಿ ಮಾಡುವ ಕಾರಣ ಸ್ವಲ್ಪ ಕೆಂಡದಲ್ಲೇ ಹಾಗೇ ಬಿಟ್ಟಿದ್ದೆ. ಹಾಗೆ ಇಲ್ಲಿ ನೋಡಿ, ಮಸಾಲ ಕೂಡ ಇವಾಗ ಡ್ರೈ ಆಯಿತು. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿದ್ರಂತೂ ಹೇಳೋದು ಬೇಡ, ಅದೊಂದು ಹಾಕಲೇಬೇಕಲ್ವ, ಒಳ್ಳೆ ಫ್ಲೇವರ್ ಸಿಗ್ತದೆ. ಹಾಗಾಗಿ ಇವಾಗ ಕೆಂಡದಲ್ಲೇ ಅದನ್ನು ಸ್ವಲ್ಪ ಹೊತ್ತು ಇಟ್ಟು ನೋಡಿ ಇವಾಗ ಕೆಳಗಿಟ್ಟಿದ್ದೇನೆ. ತುಂಬಾ ಡ್ರೈ ಆಗಿ ಚೆನ್ನಾಗಿ ಬಂದಿದೆ ನೋಡಿ. ನೋಡುವಾಗಲೇ ತುಂಬ ಖುಷಿ ಆಗ್ತದೆ. ಟೇಸ್ಟ್ ಅಂತೂ ಸೂಪರ್ ಆಗಿರ್ಬೋದು ಅಂತ ಅಂದ್ಕೊಳ್ಬೋದಲ್ವಾ? ಖಂಡಿತ ಇದರ ಟೇಸ್ಟ್ ಸೂಪರಾಗಿದೆ. ಇದು ನಾನು ಮಾಡಿದ ಓನ್ ರೆಸಿಪಿ. ಇವತ್ತಿನ ಈ ಚಿಕ್ಕ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್.